ಅಯ್ಯೋ, ಹಾಲಿಂದ ಏಟೊಂದು ದುಡ್ಡಾಗೋದು, ಮೊಸರಿಂದ ಏಟೊಂದು ದುಡ್ಡಾಗೋದು, ಹಾಂ ಮನೆಯಾಗ ಹಾಲು ಮೊಸರು ಏಟೊಂದು ಆಗೋದು. ಇವಾಗ ಗೊತ್ತಾಗ್ತೈತಲ್ಲಪ್ಪ ಅದ್ರ ಬಂಡವಾಳ ಏನು ಅಂತ. ಹಾಂ, ದುಡ್ಡು ಥು, ಇವತ್ತು ದುಡ್ಡು ಹಾಕ್ಲಿಲ್ಲ. ಇವೆರಡು ಮೂರು ದಿವಸ ಹಾಲೆ ಎಮ್ಮೆ ಎಮ್ಮೆ ಹೋದಾಗಿಂದಲೂ ಮೂರು ನಾಲ್ಕು ದಿವಸ ಆಗ್ತಮ್ಮಂತು. ಈಗ ಎಮ್ಮೆ ದುಡ್ಡು ಒಂದು ರೂಪಾಯಿ ನೋಡಿಲ್ವಲ್ಲಪ್ಪ. ನನಗೆ ಹಾಲಿಂದು ದುಡ್ಡಿಂದು ದುಡ್ಡು ಅಂತಂದರೆ ಹಾಲಿಂದು ಮೊಸರಿಂದು ದುಡ್ಡು ಅಂದರೆ ನನಗೆ ಪಂಚ ಪ್ರಾಣ ಕಣಪ್ಪ, ಪಂಚ ಪ್ರಾಣ. ಹ್ಞೂ ಅಯ್ಯೋ ದೇವ್ರೆ, ನನಗೆ ಅಮ್ಮ ದುಡ್ಡು ನೆನೆಸ್ಕೊಂಡ್ರೆ ನಿದ್ದೆನೇ ಗೊತ್ತಿಲ್ಲ. ಹ್ಞೂ ಮೊಸರು ಮಂಗ ಮೊಸರು ಇಲ್ಲ, ಎಮ್ಮೆ ಮೊಸರು. ಹ್ಞೂ ಚಂದ ಕುಮ್ತಿದ್ದೆ, ಒಂದು ಲೋಟ ಮಜ್ಜಿಗೆ ಕುಡಿತಿದ್ದೆ, ಹ್ಞೂ ತುಪ್ಪ ಬಿಡ್ಕೊಂಡು ಉಣ್ತಿದ್ದೆ, ಹ್ಞೂ ಹಾಲು ಕುಡಿತಿದ್ದೆ. ಇವಾಗ ಯಾಕೆ ಇಲ್ದಂಗೆ ಆತಲ್ಲಪ್ಪ ನನಗೆ. ಅದೇ ಟೀ ಮಾಡೋಣ ನೀನತ್ತೆ? ಹಾಲು ಎಲ್ಲಿ ತತ್ತಿ? ಹಾಲು ಇಲ್ವಲ್ಲ. ಪ್ಯಾಕೆಟಲ್ಲಿ ತತ್ತೀನಿ, ಇಲ್ಲೆಲ್ಲ ಹೋಗಿ ರಮೇಶಣ್ಣ ಅಂಗಡಿಯಾಗ ಎಲ್ಲಾನ ಪ್ಯಾಕೆಟಲ್ಲಿ ತಗೊಂಬತ್ತೀನಿ. ಏ ಬೇಡಮ್ ತಾಯಿ, ನಾನು ಎಮ್ಮೆ ಹಾಲು ಎಮ್ಮೆ ಮಜ್ಜಿಗೆ ಎಮ್ಮೆ ತುಪ್ಪ ತಿನ್ಕೊಂಡಿದ್ದವಳು ನೀನು. ಹ್ಞೂ ಇಲ್ಲಮ್ಮ ತಾಯಿ, ನಾನು ಪ್ಯಾಕೆಟ್ ಹಾಲು. ನಾನು ಹುಟ್ಟಾವಾಗ ನಾನು ಯಾವತ್ತೂ ಕಾಫಿ ಕುಡ್ದಿಲ್ಲ, ನಾನು ಯಾವತ್ತೂ ಮೊಸರು ಉಂಡಿಲ್ಲ, ಏನಿಲ್ಲ. ಹಾಂ, ನನಗೆ ಎಮ್ಮೆ ಹಾಲೇ ಬೇಕು, ನನಗೆ ಎಮ್ಮೆ ಹಾಲು ಬೇಕು. ನನಗೆ ಎಮ್ಮೆ ಹಾಲು ಇಲ್ದಿದ್ಕೆ ಕಾಫಿ ಕುಡಿದಿಲ್ಲದಕ್ಕೆ ಮೊಸರು ಮಜ್ಜಿಗೆ ತಿಂತಿದ್ದೆ. ಹ್ಞೂ ಮೊಸರು ಸಕ್ಕರೆ ಹಾಕ್ಕೊಂಡು ತಿಂತಿದ್ದೆ. ಹ್ಞೂ ಹಂಗೇನೆ ಇವತ್ತು ನೆನೆಸ್ಕೊಂಡ್ರೆ ಒಟ್ಟು ಉರಿತೈತೆ ಕಡೆ, ನನಗೆ ಒಟ್ಟು ಉರಿತೈತೆ. ಅಯ್ಯಪ್ಪನ ಮೇಲೆ ಇವಾಗ ಹೇಳ್ಕೊಂಡು ಯಾರು ಹೆಂಗೆ ಮಾಡಿದ್ಬೇಕು. ಗಟ್ಟನ್ ಮೊಸರು, ಹ್ಞೂ ಸಕ್ಕರೆ ಹಾಕ್ಕೊಂಡು ಮೊಸರು ಸಕ್ಕರೆ ತಿಂತಿದ್ದೆ ಹಂಗೇನೆ. ಹ್ಞೂ ಬಕ್ಕರಿಸ್ತಿದ್ದೆ. ಏ ಇವಾಗ ಎಲ್ಲ ತಿಂಬ ನಮ್ಮಂಗಾಗುತ್ತೆ. ಹ್ಞೂ ಹೋಗಂಗೆ ಹಂಗೆ ನಂಗಂತೂ ಎಮ್ಮೆ ದುಡ್ಡು ನೆನೆಸ್ಕೊಂಡ್ರೆ ನಿದ್ದು ಗೊತ್ತಿಲ್ಲ. ಎಮ್ಮೆ ದುಡ್ಡು ಹಾಲು ಮಜ್ಜಿಗೆ ಮೊಸರು ಏಟೋ ಅಂದಾಗೋದು. ದಿನ ಬೆಳಕರಿತಿದ್ದಂಗೆ ದುಡ್ಡು ಮಾಡ್ತಿದ್ದೆ. ಮೊಸರು ಇಸ್ಕೊಂಡು ಹೋಗೋರು, ಮಜ್ಜಿಗೆ ಇಸ್ಕೊಂಡು ಹೋಗೋರು, ನಮ್ಮ ಅಂತಕ್ಕೆ ಮಸ್ತ ಬರೋರು. ಹ್ಞೂ ಬೆದ್ದೆಸ್ಕೆಲ್ಲ ಐದು ಗಂಟೆಗೆ ಬರೋರು, ಸತ್ಯಕ್ಕಯ್ಯ ಅಲಯ್ಯಿ, ಸತ್ಯಕ್ಕಯ್ಯ ಅಲಯ್ಯಿ ಅಂತ. ಇವಾಗ ಯಾರೂ ಬರಲ್ಲ. ಮಜ್ಜಿಗೆ ಅಯ್ಯಿ ಅಂತ ಬರೋರು, ಒಂದು ಲೋಟ ಮಜ್ಜಿಗೆ ಕೊಡು ಅಂತ ಬರೋರು. ಇವಾಗ ಹೆಂಗೆ ಇಲ್ಲದಕ್ಕೆ ಮಜ್ಜಿಗೆನೂ ಇಲ್ಲ, ನೀರೂ ಇಲ್ಲ, ಎಂಥದ್ದು ಇಲ್ಲ ಅಮ್ಮಂಗಾಗೈತೆ ಬಿಡು. ಅಯ್ಯಪ್ಪ ಏಟನಾಗಲಿ ಖರ್ಚಾಗ್ಲಿ ಹೇಳು, ನಾನು ಬಿಡಿಸ್ಕೊಂಬತ್ನಿ ಅಂತ ಓಡಾಡ್ತೈತೆ. ನೀನು ಯಾಕೆ ತಲೆ ಕೆಡಿಸ್ಕೊಂತೀಯ? ನಾನು ಕೇಳೋಕೆ ಹೋಗಿದ್ಕೆ ಅಲ್ಲ ನೀನು ಇಂಥವೇ ಮಾಡೋದು, ಹಾಂ ನಮ್ಮ ಮಾಮನ ಮೇಲೆ ನೀನು ಕಂಪ್ಲೇಂಟ್ ಕೊಟ್ಟಿದೀಯಲ್ಲ ಅಂತಂದರೆ ಮತ್ತು ಕೊಡ್ದಂಗಿರ್ತಾರೆ ಅಂತ. ನಾನೇನೋ ಯಾವತ್ತ ನಿನ್ನ ನಿನ್ನ ಮೇಲೆ ಜಗಳಕ್ಕೆ ಬಂದಿದ್ದೀನಿ ಹಂಗೆ ಹಿಂಗೆ ಅಂತ ಎಷ್ಟು ಒಳ್ಳೆ ಮಾತನ್ನ ಕೇಳಿದ್ರು ಏನು ಜೋರು ಮಾಡ್ತಾಳೆ. ಹ್ಞೂ ಬಾರೆ ಎದ್ದಾಳ್ಕಣಮ್ಮ ರತ್ನಿ. ಹ್ಞೂ ನಾನೇನೆ ಹಂಗೆ ಹಿಂಗೆ ಅಂತ ಬೈಕ್ ಬಂದಂಗೆ ಬೈದ್ಬಿಟ್ಲು. ಆ ಒಳ್ಳೊಳಲ್ಲ ಅವಳು, ಏನು ಪವರ್ ಬಂದ್ಬಿಟ್ಟೈತೆ. ಹ್ಞೂ ಈಗ ಹೊಲ್ ಬಂದವ ಅವಳಿಗೆ, ಈಸ್ತಿನ ಬಂದಿರಲಿಲ್ಲ, ಈಗ ಹೊಲ್ ಬಂದವೆ. ಹ್ಞೂ ಈಸ್ ದಿವ್ಸ ಹಂಗೇನೆ ಮುಚ್ಕೊಂಡಿದ್ಲು, ಈಗ ಹಂಗೇನೆ ಏನು ಮಾತಾಡ್ತಾಳೆ, ಮಾತಾಡ್ಸಿದ್ರೆ ಸಾಕು. ನಾನು ಹೋಗಾಲೆ ಕೇಳಿದೆ, ಹ್ಞೂ ಎಮ್ಮೆ ದುಡ್ಡು ಕೊಡೆ ಅಂತಂದರೆ ಕೊಡಲ್ಲ ಅಂತಾಳೆ. ಏನು ಮಾಡೋಣ? ಹ್ಞೂ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ.
ಗಾತೆ ಎಮ್ಮೆ ಇಲ್ಲ ಅಂತಂದರೆ ಪ್ಯಾಕೆಟ್ ಅಲ್ಲಾಗೆ ಕಾಯ್ಕೊಂಡು ಕುಡಿಬೇಕು. ಹ್ಞೂ ಇವಾಗ ಇಲ್ಲ ಹತ್ರದಾಗ ಯಾರೋ ಕರಿಯಲ್ಲ, ಯಾರು ಒಯ್ಯೋದಿಲ್ಲ. ನಾನು ಕೇಳಿದೆ ಅದ್ದ ಭಾಗ್ಯಕಾಯಿನ, ಭಾಗ್ಯಕಾಯಿ ನಮ್ಗೊಂದಿವ್ಸ ಒಯ್ಯ ಇದ್ರೆ ಅಂತ. ಆ ಅಕ್ಕ ಇಲ್ಲ ಕಣ, ನಮ್ಮ ಮನೆಯಾಗ ಆಳೆನೇ ಎಲ್ಲ ಸರಿಯಾಗ್ಯವ್ರಿ. ಏನು ಯಾ ನಮ್ಮ ಮನೆಯಾಗೆ ನನಗೆ ಇಪ್ಪತ್ತು ಶಾನೆ ಕರಿಯಲ್ಲ, ಎಲ್ಲ ಒಂದು ತಟ್ಟು ಕಳಿತೈತೆ. ಅದಕ್ಕೇನೆ ನಾನು ನಾನು ಅಂತ ಜನ ನಿಮ್ಮ ಮನೆಯಾಗ ಕರಿದಿಲ್ಲದಕ್ಕೂ ಅದಕ್ಕೂ ಬಂದೆ ಅದ್ದಾಗ ಹಂಗೇನೇ ಕೈ ಕೈಗಳವೆ ಕಿತ್ಕೊಂಡೋದ್ರ ಹಾಲ ಅಂತ. ಹ್ಞೂ ನನ್ಗೊಯ್ಯಿ ನನ್ಗೊಯ್ಯಿ ಅಂತ ಟಿಪ್ಪನ್ ಕೆರೆ ಕಾಣಂಗೆ ಕೈ ಕೈಗಳವೆ ಕಿತ್ಕೊಂತಾರೆ ಅಂತ ಅಂತು ಭಾಗ್ಯಕಾಯಿ. ಹ್ಞೂ ಅದಕ್ಕೆ ಇನ್ನೇನು ಮಾಡೋಣ, ನಾನು ಅದಕ್ಕೆ ಪ್ಯಾಕೆಟ್ ಅಲ್ಲ ತರೋಣ ಅಂತ ಹನ್ನೆರಡು ರೂಪಾಯ್ದು ಅಂದ. ಹ್ಞೂ ತಾಮನ್ ಕಾಪಿ ಕಾಸನ ಅನ್ಕಂಡೆ. ಬೇಡ ಸುಮ್ಮನಿರು, ಅಪ್ಪ ಓಟ್ ಹಾಕ್ತಾ ಬಾಯೆಲ್ಲ ಹೊಡಿತಾ. ನನಗೆ ಪ್ಯಾಕೆಟ್ ಹಾಲು ಕುಡಿದ್ರು ಓಡಿಲ್ಲ, ನಾನು ಕುಡಿಯಲ್ಲ. ಹ್ಞೂ ನನಗೆ ಎಮ್ಮೆ ಮೊಸರು, ಎಮ್ಮೆ ಮಜ್ಜಿಗೆ, ಎಮ್ಮೆ ಹಾಲು, ಎಮ್ಮೆ ತುಪ್ಪ, ನನಗೆ ಇಂಥದ್ದು ಬಿಟ್ಟರೆ ನನಗೆ ಯಾವುದು ಓಡಿಸಲ್ಲ. ಹ್ಞೂ ಅಯ್ಯೋ ದುಡ್ಡು ಬೆಳೆ ಕರಿತಿದ್ದಂಗೆ ದುಡ್ಡು ನೋಡ್ತಿದ್ನಲ್ಲಪ್ಪ ಅನ್ನಿಸ್ತೈತೆ. ಹ್ಞೂ ಹೋದ್ರೇನು ಸಣ್ಣ ಪಣ ಏನು ಬಿಡಿಸ್ಕೊಂಬರಕ್ಕೆ? ಹ್ಞೂ ಹೋಗ್ಯವ್ರಮ್ಮ, ನಮ್ಮ ಅಯ್ಯಪ್ಪನ ಕರ್ಕೊಂಬರಕ್ಕೆ ಹೋಗ್ಯದ ನಮ್ಮ ಹುಡುಗ ಹೋಗ್ಯವನಿ. ಏನು ಮಾಡಂದ್ರು ನೋಡ್ರಿ ತಮ್ಮ ಮನೆ ಮುಂಡಾರೆ ಅಂತ ಕೆಲಸ ಮಾಡಿರ್ ನಮ್ಮ ಅಯ್ಯಪ್ಪನ ಕಾಲಿಗೆ ಕೊನೆಗೆ ಜೈಲ್ಗೆ ಹಾಕಿಸ್ಬಿಟ್ರಲ್ಲ ಕೊನೆಗೆ. ಹ್ಞೂ ಅಲ್ಲ ನೋಡಿ ಎಂತೆಂಥ ಮನೆ ಮುಂಡೇರು ಇರ್ತಾರೆ ಅಂತ ನಮ್ಮ ಅಯ್ಯಪ್ಪನ ಕೊನೆಗೂ ಕಳಿಸ್ಬಿಟ್ರು ಜೈಲ್ಗೆ. ನಾನು ಅದಕ್ಕೆ ಅಪ್ಪ ಸಣ್ಣ ಪಣ ಇಲ್ಲ ಅಂತ ಅಂಗಡಿನೇ ಓಪನ್ ಮಾಡಿಲ್ಲ ಕಣ ಸತ್ಯಕಾಯ. ಹ್ಞೂ ನನಗೆ ಸಣ್ಣ ಪಣ ಇರಬೇಕು, ಸಣ್ಣ ಪಣ ಇದ್ರೇ ನನಗೊಂಥರ ಅಂಗಡಿ ಮಾಡೋಕ್ಕೆ ಚೆಂದ. ಹ್ಞೂ ಅದಕ್ಕೆ ನಾನು ಓಪನಿಂಗ್ ಮಾಡಿಲ್ಲ. ಏನು ಮನೆಗೆ ಅಯ್ಯಪ್ಪ ಹೋಗೈತೆ ಹೇಳು, ಇವತ್ತ ನಾಳೆಕ ಬಿಡಿಸ್ಕೊಂಬತ್ತೈತಿ. ಹ್ಞೂ ಅತ್ತ ಬಿಸಾಕ್ಯವ ಹೋದ್ರು ಹೋಗುತ್ತೆ ಅಂತ ನಾನು ಅದನ್ನೇ ಹೇಳಿದ್ದೀನಿ. ಹ್ಞೂ ಅದೇನು ಅವ್ರದ್ದು ಅವ್ರಿಗೆ ಬಿಸಾಕ್ಬಿಡು ಅಂತ ಹೇಳಿ ಹೇಳಿದ್ದೀನಿ. ಹ್ಞೂ ತಕೊಳ್ರಿ ನಿಮ್ದಿಂದ ಏನೈತೆ ಅಂತ ಎದ್ದಾಗ ಅವಳಿಗೂ ಅವಳಿಗೂ ಚೆನ್ನಾಗಿ ಹೋಗುತ್ ಬಂದಿದ್ದೀನಿ ಹೋಗಿ. ಹ್ಞೂ ಇಬ್ಬರೊಳಗೂ ಹೋಗುತ್ ಬಂದಿದ್ದೀನಿ, ದೀಪಿಗೆ ಹೋಗುತ್ತಿದ್ದೀನಿ, ಅವಳಿಗೆ ಹೋಗ್ತಿದ್ದೀನಿ. ಹ್ಞೂ ತಗೊಳ್ರೆ ನಿಮ್ದು ಏನೈತೆ ಅದನ್ನು ನೀವು ತಗೊಂಡು ಬಿಟ್ಟಿರೋದೇ ಕೊಡ್ಲೇಳು, ನಾವೇನು ಅಷ್ಟು ಆಸೆ ಮಾಡಲ್ಲ ಅಂತೇಳಿ ಇಬ್ಬರೊಳಗೂ ಚೆನ್ನಾಗಿ ಹೋಗುತ್ ಬಂದಿದ್ದೀನಿ. ಹ್ಞೂ ಅದಕ್ಕೆ ಅವಳು ದೀಪಿ ಮುಂಚೆಗೆ ಕೊಡಬೇಕಾಗಿತ್ತು, ನಾವು ಕೇಳೀವಿ ಅಂತವಳಿ. ಹ್ಞೂ ಅದಕ್ಕೇನೆ ನೀನು ಮುಂಚೆಗೆ ತಾಕಬೇಕಾಗಿತ್ತು ನಾನು. ಹ್ಞೂ ನಾನೇನು ಸುಮ್ಮನಿರಲಿಲ್ಲ, ನಾನು ಸುಮ್ಮನಿದ್ದಂಗೆಲ್ಲ ಇವ್ರದ್ದು ಯಾಕದ್ ಜಾಸ್ತಿ. ನಾನು ಇನ್ನೂವರೆಗೂ ಆಯ್ತಾ ಅವ್ರು ರತ್ನಿತ ಸಮೇತ ಒಂದು ಜಗಳ ಆಡಿಲ್ಲ ಗೊತ್ತೇ, ಒಂದೇ ಮನೆಯಾಗಿದ್ರು. ಹ್ಞೂ ನೀನೇನಮ್ಮ ನೀನು ಏನು ಮಾಡ್ತೀಯ ಏನು ಅತ್ತಂತ ನಾನೇನು ಕೇಳ್ತಾಳಲ್ಲ ನೋಡ್ರಿ, ಇಂಥ ಮಾಡ್ತಾರೆ ಯಾರ ನಾನು ಏ ಮಾಡಬಾರ್ದು ಹೇಳು, ಇಂಥ ಮಾಡಬಾರ್ದು ಬಿಡು, ಏನೋ ಒಂದು ಮಾಡ್ತಾ ಇದ್ದಾರಲ್ಲ ಅಂತ ಅನ್ಕೋಬೇಕು. ಹ್ಞೂ ಅಯ್ಯೋ ನೀನು ಪಕ್ಕ ಚೇರ್ಮನ್ ಸಣ್ಣಪ್ಪಣ ಯಾವ ಒಳ್ಳೇದು, ಚೇರ್ಮನ್ ಸಣ್ಣಪ್ಪಣ ಅಂದ್ರೆ ಯಾರು ಉದ್ಧಾರ ಆಗಲ್ಲ ತಡಿ ನೋಡ್ ಮತ್ತೆ ನನ್ನ ಕಣ್ಣೆದುರಿಗೆ ಹಾಳಾಗಿ ಹೋಗ್ತಾರೆ. ಹ್ಞೂ ಚೇರ್ಮನ್ ಸಣ್ಣಪ್ಪಣ ಅಂದಾರು ಯಾರು ಉದ್ಧಾರ ಆಗಲ್ಲ. ಪಾಪ ಅಣ್ಣಂತಾಗ ಎಷ್ಟು ಒಳ್ಳೆ ಮನ್ಸೈತೆ. ಹ್ಞೂ ಅಂತ ಒಳ್ಳೆ ಮನ್ಸಿರೋ ಮಾರಾಯ ಯಾರು ಸಿಗಲ್ಲ. ಅಣ್ಣನ ಅಂದರ್ ಬೈಕ್ ಓಳ್ ಬೀಳ್ತಾವೆ. ಅಯ್ಯೋ ನಮ್ಮ ಯಪ್ಪ ದೇವ್ರಂತ ಮನ್ಸ ಯಾರಿಗೆ ಆಗ್ಲೇಳು ಏನು ಈಗ ಇಲ್ಲ ಅಂಬಲ್ಲ ಏನಿಲ್ಲ. ನನಗೆ ಎಮ್ಮೆ ದುಡ್ಡು ನೆನೆಸ್ಕೊಂಡು ನಿದ್ದೆನೆ ಬತ್ತಿಲ್ಲ, ಅಳು ಬತ್ತೈತೆ. ಮೊಸರಿಲ್ವೇ ಮನೆಯಾಗ ಒಂದು ಕಾಫಿ ಕುಡಿಯೋಣಂದ್ರೆ ಹಾಲಿಲ್ಲ. ಎಮ್ಮಿದ್ದಾಗ ಹಾಲು ಮಜ್ಜಿಗೆ ಮೊಸರು ಇನ್ನು ಒಂದೇ ಮನೆಯಾಗ ಹಾಲು ಮಜ್ಜಿಗೆ ಮೊಸರು ಇಲ್ಲ ಅಂಬ ಇದೇ ಇಲ್ಲ. ಇವಾಗ ಒಂಥರ ಹಾಲು ಮಜ್ಜಿಗೆ ಮೊಸರು ಇಲ್ಲದಕ್ಕೆ ನಮ್ಮ ಮನೆಯಾಗ ಏನೋ ಒಂಥರ ಬಿಕೋ ಅನ್ನಿಸುತ್ತೆ ಕಣರಿ ತಮ್ಮ. ಅವಳು ಬಂದಂಗೆ ಆಗ್ತೈತೆ ಕಣೆ. ನಮ್ಮ ಯಪ್ಪನ ಇಲ್ಲ ಮನೆಯಾಗ ಮಜ್ಜಿಗೆ ಮೊಸರು ಹಾಲಿಲ್ಲ ಎಮ್ಮಿಲ್ಲ ಎಲ್ಲ ಕಳ್ಕೊಳಂಗತ್ತಲ್ಲ ನಮ್ಮ ಮನೆಯ ಬಿಕೋ ಅನ್ನಿಸ್ತೈತೆ ಕಣೇ, ಬಿಕೋ ಅನ್ನಿಸ್ತೈತೆ ರೀ ತಮ್ಮ. ನಮ್ಮ ಯಪ್ಪ ಇಲ್ವಲ್ಲೇ, ನಮ್ಮ ಯಪ್ಪ ಇಲ್ಲ.
ಎಮ್ಮಿಲ್ಲದಕ್ಕೆ ಅಲ್ಲಿ ಎಮ್ಮೆ ಕಟ್ಟತ್ತಂಗೆ ನೋಡಿರೇ ಬೇಕು ಅನ್ಸುತ್ತೆ, ಮಜ್ಜಿಗೆ ತಪ್ಪಲೆ ನೋಡಿರ್ಬೇಕು ಅನ್ಸುತ್ತೆ, ಹಾಲಿನ ತಪ್ಪಲೆ ನೋಡಿರ್ಬೇಕು ಅನ್ಸುತ್ತೆ, ಮೊಸರು ಹೆಪ್ಪಾಗ್ತಿರೋದು ನೋಡಿರ ಅದು ಬೇಕು ಅನ್ಸುತ್ತೆ. ಹ್ಞೂ ತುಪ್ಪದ ನೋಡಿರ ಅಲ್ಲೂ ಇಲ್ಲ, ಬೆಣ್ಣೆದ್ ನೋಡಿರ ಅದು ಇಲ್ಲ, ಯಾವುದು ಇಲ್ಲ. ನಮ್ಮ ಮನೆಯಾಗೆಲ್ಲ ಖಾಲಿ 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 ಹೊಡಿತೈತೆ ಕಣೀರಿ ತಮ್ಮ, ಖಾಲಿ ಹೊಡಿತೈತೆ. ಸುಮ್ಮನಿರು, ಅಳ್ಬೇಡ ಅಳ್ಬೇಡ, ಸುಮ್ಮನಿರು ಸತ್ಯಕಯ್ಯ, ಅಳ್ಬೇಡ, ಸುಮ್ಮನಿರು. ಸಣ್ಣ ಪಣೆ ಬಂದೇ ಬರುತ್ತೆ. ಹ್ಞೂ ಅವ್ರ ಕಣ್ ಅವ್ರ ಕಣ್ಣೆದುರಿಗೆ ಆ ದೀಪಿ ಸಂತಪ್ಪನ ಎದುರಿಗೆಲ್ಲ ನಾನು ಸಣ್ಣ ಪಣೆ ಅಂತ ಅಂಗಡಿ ಓಪನ್ ಮಾಡಿಸೇ ಮಾಡಿಸ್ತೀನಿ. ಒಟ್ಟು ಉರ್ಕೋಬೇಕು ಸುಮ್ಮನಿರ, ಒಟ್ಟು ಉರ್ಕೊಂಬರ್ಗೆಲ್ಲ ನಾನು ಸರಿಯಾಗಿ ಮಾಡಿದ್ದೀನಿ ಇವಾಗ. ನೀನೇನು ತಲೆ ಕೆಡಿಸ್ಕೋಬೇಡ. ನಮ್ಮ ಸಣ್ಣ ಪಣಯ್ಯ ಬರಲಿ. ಹ್ಞೂ ಅವ್ರಿಗೆಲ್ಲ ಏನಾದರೂ ಆಚಾರ. ಹ್ಞೂ ಏನು ದುಡ್ಡು ಆಯ್ತು ಬಿಡು, ಬಿಡಿಸ್ಕೊ ಬರ್ತಾರೆ. ಏನೇನು ಸಣ್ಣ ಪಣಯ್ಯ ಏಟ ಒಟ ದುಡ್ಡು ಮಾಡೈತೆ, ಏನು ದುಡ್ಡು ಇಲ್ಲದ ಮನುಷ್ಯ ಅಲ್ಲ. ಏಟ ಒಟ ದುಡ್ಡು ಮಾಡ್ಯವ್ರೆ. ಹಾಂ ನಮ್ಮ ಅತ್ತೆ ನಮ್ಮ ಮಾವ ಹಾಂ ಯೋಟ್ ಒಳ್ಳೆಯವರು. ಹಾಂ ಇಲ್ಲಿ ಇರ್ದಲ್ದಲ್ಲೇ ಸುಮ್ಮ ಸುಮ್ಮನೆ ಅವ್ರ ಮಾತು ಕೇಳ್ಕೊಂಡು ಹಿಂಗೆಲ್ಲ ಮಾಡ್ಕೊಂಡು ಹೋಗಿರೋಳ ಅವಳ ರತ್ನಿ. ಹಾಂ ಅಲ್ಲ ನೋಡಿ, ಸುಮ್ಮನೆ ಇರ್ಬೇಕಾ? ಹಾಂ ಸುಮ್ಮನೆ ಇದ್ದಿದ್ರೆ ಯಾವುದೂ ಇರ್ತಿರ್ಲಿಲ್ಲ. ಹೇಳ್ದಂಗೆ ಕೇಳ್ಕೊಂಡು ಮುಂಚೆ ಎಲ್ಲ ಹೆಂಗಿದ್ಲ ಹಂಗಿದ್ದಿದ್ರೆ ಯಾರು ಏನು ಮಾತಾಡಾರ ಹೇಳೋರೈತ ಅಕ್ಕ? ಹಾಂ ಯಾರು ಮಾತಾಡ್ತಿರ್ಲಿಲ್ಲ ಕಣಕ್ಕ. ಹ್ಞೂ ಏ ಸುಮ್ಮನಿರು ನೀನು ಸುಮ್ಮನೆ ಮತ್ತೆ ನಿಮ್ಮ ಮಾಮನ್ ನೋಡ್ಕೊಂಡು ಸುಮ್ಮನಿರು. ಅವಳು ಹೋಗ ಅವ್ರ ಮಾತು ಕೇಳ್ಕೊಂಡು ಅವಳು ಹಾಳಾಗಿ ಹೋಗ್ತಾಳೆ. ಹಾಂ ರತ್ನಿನವ್ರ ಬಾಲು ಉದ್ಧಾರ ಆಗಲ್ಲ. ಓ ಅವ್ರು ಎಂಥವ್ರು ತಡಿ ನೋಡ್ಮಂತೆ. ನಾನು ಆಲೇನೆ ಯಾವಾಗ್ಲಿಂದಲೂ ನೋಡ್ತಾ ಇದ್ದೀನಿ, ನೀವು ಇನ್ನೂ ನೆನ್ನೆ ಮೊನ್ನೆ ನೋಡ್ತಾ ಇದ್ದೀರಾ. ಅವ್ರು ಎಂಥವ್ರು ಅಂತ ಒಟ್ಟಿನಲ್ಲಿ ನೋಡಿದ್ದೀರಾ ನೀವು, ಅವ್ರ ಸುದ್ದಿ ಹೋಗ್ತಿರ್ಲಿಲ್ಲ. ಹಾಂ ಅವರೇ ನಿಮ್ಮ ಸುದ್ದಿಗೆ ಬಂದ್ರೆ ಸುಮ್ಮನಿರು. ಹ್ಞೂ ನೀವಂಥವ್ರ ಸವಾಸಕ್ಕೆ ಹೋದಾರಲ್ಲ ಯಾವತ್ತೂ ಪಾಪ. ಹ್ಞೂ ಚೇರ್ಮನ್ ಸಣ್ಣಪಣಯ್ಯ ಒಬ್ರು ತ ಮಾತಾಡ್ದಾರಲ್ಲ ಏನಿಲ್ಲ. ಹ್ಞೂ ನೀವೆಲ್ಲಿ ಪಾಪ ನಿಮ್ಮ ಮನೆಯಾಗಳಾರೆ ಯಾರೋ ಒಬ್ರು ತಗ ಒಬ್ರು ಸುದ್ದಿಗೆ ಹೋದಾರಲ್ಲ ಏನಿಲ್ಲ. ಇಡೀ ಊರಾಗೇನೇನೆ ಯಾರ ಮನೆ ದೈ ಎಷ್ಟಾಗಿದ್ದಂದ್ರೆ ದಯ್ಯಮ್ಮನ ಮನೆ ದೈ ಎಷ್ಟಾಗಿತ್ತು. ಹ್ಞೂ ಮೊಮ್ಮಕ್ಕಳು ಸೊಸೆಯರು ಹಂಗೆ ಮಾಡಿರಂತೆ ಹಿಂಗೆ ಮಾಡಿರಂತೆ ಅಂತೇಳಿ ಸೊಸೆಯರ ಮಕ್ಳು ದೈ ಎಷ್ಟಾಗಿತ್ತೆ ಹೊರ್ತನು ನಿಮ್ದೇನು ಯಾವತ್ತೂ ಹೈಲೈಟ್ ಆಗಿಲ್ಲ ಊರಾಗೆ. ಹ್ಞೂ ಸುಮ್ಕಿರಿ, ಯಾಕೆ ತಲೆ ಕೆಡಿಸ್ಕೊಂಬಕ್ ಹೋಗ್ತೀಗ? ಸಣ್ಣ ಪಣಗೆ ಒಳ್ಳೇದಾಗೆ ಆಗುತ್ತೆ. ಹಾಂ ಸಣ್ಣ ಪಣ ಕೆಟ್ಟದ್ದು ಮಾಡ್ಯಾರಂದ್ರೆ ಉದ್ಧಾರ ಆಗಲ್ಲ ನೋಡ್ಮಂತ ತಡಿ. ಹಾಂ ಈ ರೀತ ಏನಂದಿದ್ಲು ಅಂತ ಸುಮ್ಮನಿರು, ಯಾಕೆ ಸುಮ್ಮನಿರ ಯಾಕ? ಹ್ಞೂ ತಲೆ ಕೆಡಿಸ್ಕೋಬೇಡ. ಎಮ್ಮೆ ಹಾಲಿನ ಕಾಪಿ ಕುಡಿತೀಯ? ಹಾಂ ನಮ್ಮ ಮನೆಗೂ ಪ್ಯಾಕೆಟ್ ಹಾಲೆ ಅಂತಂದಿರೋದು ನಾವು. ಹ್ಞೂ ನಾವು ಪ್ಯಾಕೆಟ್ ಹಾಲೆ ತಂದಿರೋದು. ಅದಕ್ಕಾಗಿ ಇವಾಗ ಏನು ಮಾಡೋಣ? ನಿನಗೆ ಎಮ್ಮೆ ಹಾಲೆ ಆಗ್ಬೇಕಂದ್ರೆ ಏ ನನಗೆ ಎಮ್ಮೆ ಹಾಲೆ ಆಗ್ಬೇಕಣ್ರಿ ತಮ್ಮ. ನನಗೆ ಬ್ಯಾರೆದು ಕುಡಿದ್ರೆ ಆಗಲ್ಲ, ಸುರ್ ಬರಲ್ಲ. ನನಗೆ ಎಮ್ಮೆ ಹಾಲೆ ಆಗಬೇಕು. ಎಮ್ಮೆ ಹಾಲಾದರೆ ನನಗೆ ವಾಸಿ. ಹ್ಞೂ ನನಗೆ ನೋಡು ಪ್ಯಾಕೆಟ್ ಹಾಲಿಂದು ನನಗೆ ಸೊಬ್ಬು ಬರಲ್ಲ. ನಾನು ಯಾವತ್ತು ಹುಟ್ಟ ಬಾಗ ನನ್ನ ಪ್ಯಾಕೆಟ್ ಮೊಸರು ಉಂಡಾಳಲ್ಲ, ಪ್ಯಾಕೆಟ್ ಹಾಲು ಕಾಪಿ ಕುಡ್ದಾಳಲ್ಲ. ಹ್ಞೂ ಮನೆಯ ಮಜ್ಜಿಗೆ ಮೊಸರು ಒಳ್ಳೆ ಹೊಡಿಯವು. ಹ್ಞೂ ಇವಾಗ ಇಲ್ಲೋದಕ್ಕೆ ಒಂಥರ ಸಂಕಟ ಆಗ್ತೈತೆ ಕಣ್ರಿ ತಮ್ಮ, ಸಂಕಟ ಆಗ್ತೈತಿ. ಏನು ಮಾಡ್ಬೇಕು ಏನೋ ಕಣೆ, ನನಗಂತೂ ಏನು ಮಾಡ್ಬೇಕಂಬುದೇ ಗೊತ್ತಾಗ್ತಿಲ್ಲ. ಏ ಏನು ಮಾಡ್ಬೇಡ ಸುಮ್ಕಿರು. ಹ್ಞೂ ಆಗಿದ್ದಾಗಲಿ ಹೋಗಿದ್ದಾಗಲಿ ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಂತಿ ಅಂತ. ಹ್ಞೂ ಸಣ್ಣ ಪಣೆಯಿಂದ ಇವನು ಹೋಗ್ಯಾನಲ್ಲ ಮುದ್ದು ಬಿಡಿಸ್ಕೆ ಬತ್ತಾನ, ಸುಮ್ಮನಿರು, ನೀನೇನು ತಲೆ ಕೆಡಿಸ್ಕೋಬೇಡ. ಮನೆಯಾಗೆಲ್ಲ ಖಾಲಿ ಖಾಲಿ ಖಾಲಿ. ದನ ಕಟ್ಟತ್ನ ಎಮ್ಮೆ ಕಟ್ಟತ್ತಂಗೆ ನೋಡಿರ ಅಲ್ಲೂ ಖಾಲಿ. ಹ್ಞೂ ಮಜ್ಜಿಗೆ ತಪ್ಪಲೆ ನೋಡಿರ ಅಲ್ಲೂ ಖಾಲಿ, ಮೊಸರಿನ ತಪ್ಪಲೆ ನೋಡಿರ ಅದು ಖಾಲಿ, ಹಾಲಿನ ತಪ್ಪಲೆನೂ ಖಾಲಿ, ತುಪ್ಪ ಬೆಣ್ಣೆ ಎಲ್ಲ ಖಾಲಿ ಖಾಲಿ ಖಾಲಿ. ದುಡ್ಡೂ ಇಲ್ಲ. ದಿನ ಎದಾಗ ಬೆನಗೆ ದುಡ್ಡು ನೋಡ್ತಿದ್ದೆ ಹಾಲಿಂದು ಮಜ್ಜಿಗೆದು ಮೊಸರಿಂದ, ಇವತ್ತು ದುಡ್ಡು ಇಲ್ಲ. ನನಗಂತ ಅಲ್ಲಿ ತಿಕ್ಕಲಾದಂಗೆ ಆಗೈತೆ ಹೋಗತ್ತೆ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.